ಘೋಷಣೆ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಚಿಕ್ಕಬಳ್ಳಾಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಚಿಕ್ಕಬಳ್ಳಾಪುರ ತಾಲೂಕು ಇದರ ಆಡಳಿತ ಮಂಡಿ ನಿರ್ದಿಷ್ಟ ಚುನಾವಣೆಗೆ ಈ ಕೆಳಕಂಡ ಅಭ್ಯರ್ಥಿಗಳು ಸಹಕಾರ ನಿಯಮಗಳ ನಿಯಮ ಹದಿನಾಲ್ಕು ಬಿ ನಾನು ಅವರ ಹೆಸರಿನಲ್ಲಿ ತೋರಿಸುವ ಮತಶಣೆಗೆ ವಿರುದ್ಧವಾಗಿ ಚುನಾಯಿತರಾಗಿರೆಂದು ಘೋಷಿಸುತ್ತೇನೆ ಎ ವರ್ಗ ಮುನಿರಾಜು ಬಿ ಬಿ ತಂದೆ ಬಚ್ಚಪ್ಪ ಪಡದ ಮತಗಳು ಹದಿನಾಲ್ಕು ಮತಕ್ಷೇತ್ರ ಸಾಮಾನ್ಯ ರಮೇಶೆ ಎ ಬಿ ಅವಲಪ್ಪ ಪಡೆದ ಮತಗಳು ಹದಿನಾಲ್ಕು ನಾಗರಾಜು ತಂದೆ ಚಿಕ್ಕ ವೆಂಕಟರಾಯಪ್ಪ ಪಡೆದ ಮತಗಳು ಹದಿಮೂರು ನಾಗೇಶ ಬಿ ಸಿ ತಂದೆ ಕೇಶವಪ್ಪ ಪಡೆದ ಮತಗಳು ಹನ್ನೊಂದು ಮಧುಚಂದ್ರವಿ ತಂದೆ ಆರ್ ವರಪ್ರಕಾಶ್ ಪಡೆದ ಮತಗಳು ಹತ್ತು ಈ ಎಲ್ಲ ಐದು ಜನ ನಿರ್ದೇಶಕರು ಎ ವರ್ಗದಿಂದ ಆಯ್ಕೆಯಾಗಿರುತ್ತಾರೆ ಇನ್ನು ಬಿ ವರ್ಗದಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ನಾರಾಯಣಸ್ವಾಮಿ ಎನ್ ತಂದೆ ಪಿ ನಾರಾಯಣಪ್ಪ ಪಡೆದ ಮತಗಳು ಸಾವಿರದ ಆರುನೂರ ನಾಲ್ಕು ಲಿಂಗಾರೆಡ್ಡಿ ತಂದೆ ಕೆ ವಿ ಕೃಷ್ಣಯ್ಯ ಪಡೆದ ಮತಗಳು ಸಾವಿರದ ಇನ್ನೂರ ನಲವತ್ತೊಂಬತ್ತು ಸಂತೋಷ್ ಡಿಪಿ ತಂದೆ ಪಿಳ್ಳಪ್ಪ ಪಡೆದ ಮತಗಳು ಸಾವಿರದ ಇನ್ನೂರ ನಲವತ್ತಾರು ಪರಿಶಿಷ್ಟ ಜಾತಿ ಮೀಸಲಿಂದ ಈರ ಚೆನ್ನಪ್ಪ ತಂದೆ ತ ತಳಾರಿ ಕದ್ರಪ್ಪ ಪಡೆದ ಮತಗಳು ಸಾವಿರದ ಎಂಟುನೂರ ಐವತ್ತು ಪರಿಶಿಷ್ಟ ಪಂಗಡ ಅವಲಕೊಂಡ ರಾಯಪ್ಪ ಕೆ ತಂದೆ ಅವಲಪ್ಪ ಪಡೆದ ಮತಗಳು ಸಾವಿರದ ಒಂಬೈನೂರ ಎಂಬತ್ತು ಹಿಂದುಳಿದ ವರ್ಗ ಎ ಮೀಸಲು ಲಕ್ಷ್ಮೀ ನರಸಪ್ಪ ಎಂ ಪಡೆದ ತಂದೆ ಮಹಾದೇವಪ್ಪ ಪಡೆದ ಮತಗಳು ಸಾವಿರದ ಒಂಬೈನೂರ ಅರವತ್ತೇಳು ಹಿಂದುಳಿದ ವರ್ಗ ಪ್ರವರ್ಗ ಬಿ ಮೀಸಲು ರಾಕೇಶ್ ಮೋಹನ್ ತಂದೆ ಪಿ ಎ ಮೋಹನ್ ಪಡೆದ ಮತಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಸುಜಾತ ಎಸ್ ತಂದೆ ಗಂಡ ಗಂಡ ರಾಮಲಿಂಗ ರಾಜು ಪಡೆದ ಮತಗಳು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಇನ್ನೊಬ್ಬರು ಸುಮಾ ಎಸ್ ಗಂಡ ಅನಿಲ್ ಕುಮಾರ್ ಕೆ ಪಡೆದ ಮತಗಳು ಸಾವಿರದ ಐನೂರ ಐವತ್ತೇಳು ಈ ಎಲ್ಲ ನಿರ್ದೇಶಕರು ಚಿಕ್ಕಬಳ್ಳಾಪುರ ತಾಲೂಕು ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘ ಚಿಕ್ಕಬಳ್ಳಾಪುರ ಎರಡು ಸಾವಿರದ ಒಂಬೈ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತನೇ ಸಾಲವರೆಗೆ ಆಯ್ಕೆಯಾಗಿರುತ್ತಾರೆ எம்.என்.சி. நான் செஞ்சா நம்ம எம்.லட்சுமி இந்த சின்ன ஹேட்ரிக் நல்லா ஓடணும் 10 வருஷம் கூட ஓரம் போறதா

ಡಿ ಪಿ ಎಸ್ ಎಂಎಸ್ಸಿನ ಚುನಾವಣೆಯಲ್ಲಿ ಭಾಳ ಬಿರುಸಿನ ಮತದಾನ ಇತ್ತು ಬಹಳ ಒಂದು ಪೈಪೋಟಿನ್ ಹಾಗಾಗಿ ಇವತ್ತು ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳು ಎಲ್ಲವನ್ನೂ ಗೆದ್ದಿದ್ದಾರೆ ಆದರೆ ಒಂದು ಸ್ಥಾನ ಮಾತ್ರ ಗೊತ್ತಿದ್ದು ತುಂಬ ನೋವಿದೆ ಆದರೂ ಕೂಡ ಇವತ್ತು ಎಲ್ಲ ಸ್ಥಾನಗಳನ್ನು ಗೆದ್ದಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಏನು ಎಂಡಿ ಎ ಮೈತ್ರಿ ಪಕ್ಷ ಕಳೆದ ಒಂದು ನಾಲ್ಕು ತಿಂಗಳಿಂದ ಭೂ ಅಭಿವೃದ್ಧಿ ಬ್ಯಾಂಕಿನ ಚುನಾವಣೆಯನ್ನು ಮಾಡಿದ್ದೀವಿ ಅಲ್ಲಿ ಕೂಡ ಎಲ್ಲ ಸ್ಥಾನಗಳನ್ನು ಗೆದ್ದು ಒಂದು ನಮ್ಮಿಂದ ಹೋಗಿರೋ ಅಭ್ಯರ್ಥಿನೇ ಕಾಂಗ್ರೆಸ್ ಹೋದಾಗ ಒಂದು ಸ್ಥಾನ ಅವ್ರಿಗೆ ಹೋಗಿದ್ದೆ ಚುನಾವಣೆ ನಡೆದಂಥ ಎಲ್ಲ ಸ್ಥಾನ ಗೆದ್ದಿದೆ ಹಾಗಾಗಿ ಸ್ಥಳೀಯ ಅದರೂ ರೈತರ ಸಂಸ್ಥೆಗಳು ರೈತರ ಸಂಸ್ಥೆಗಳಲ್ಲಿ ಡಾಕ್ಟರ್ ಸುಧಾಕರ್ ಅವರು ಇವತ್ತೇನು ಚಿಕ್ಕಬಳ್ಳಾಪುರ ತಾಲೂಕಿಗೆ ರೈತರಿಗೆ ಮಾಡಿರ್ತಕ್ಕಂಥ ಒಂದು ಕೊಡುಗೆ ಇವತ್ತು ಎಲ್ಲ ಕೆರೆಗಳಿಗೆ ಕೆರೆಗಳಿಗೆ ನೀರನ್ನು ತುಂಬಿಸಿರ್ತಕ್ಕಂಥದ್ದು ಅದೇ ಭೂ ಅಭಿವೃದ್ಧಿ ಬ್ಯಾಂಕಿನ ಒಂದು ಕಟ್ಟಡ ಅದು ಜಾಗ ಮೊದಲು ಆ ಒಂದು ಬ್ಯಾಂಕಿನ ಹೆಸರಲ್ಲಿರಲಿಲ್ಲ ಆ ಒಂದು ಬ್ಯಾಂಕಿನ ಹೆಸರಿಗೆ ಕ್ಯಾಬಿನೆಟಲ್ಲಿತ್ತು ಇಟ್ಟು ಆ ಒಂದು ಬ್ಯಾ ಬ್ಯಾಂಕಿನ ಪೂರ್ತಿ ಮೈದಾನವನ್ನು ಆ ಬ್ಯಾಂಕ್ನ ಹೆಸರಿಗೆ ಮಾಡಿಸಿ ಇವತ್ತು ಸುಮಾರು ಕೋಟ್ಯಾಂತ ರೂಪಾಯಿ ಕಟ್ಟಡವನ್ನು ಕಟ್ಟಿ ಇವತ್ತು ರೈತರಿಗೆ ಅದು ನೀಡಿದ್ದಾರೆ ಅದೇ ರೀತಿ ಟಿ ಎಫಿ ಸಿಮ್ ಎಸ್ ಎಲ್ಲೂ ಕೂಡ ಇವತ್ತು ಗೊಬ್ಬರ ಇರ್ಬೋದು ಕ್ರಿಮಿನಾಶಕಗಳಿರ್ಬೋದು ಇನ್ನೂ ಅನೇಕ ಸವಲತ್ತುಗಳು ಅಲ್ಲಿ ಸಿಗ್ತದೆ ಅದು ರೈತರ ಸಂಸ್ಥೆ ಇವತ್ತು ರೈತರು ಇವತ್ತು ಡಾಕ್ಟರ್ ಸುಧಾಕರ್ ಅವರ ಪರವಾಗಿ ಎನ್ ಡಿ ಎ ಪರವಾಗಿ ಅದರಲ್ಲೂ ಭಾರತೀಯ ಜನತಾ ಪಕ್ಷ ಮತ್ತು ಬಿ ಜೆ ಪಿ ಮೈತ್ರಿನ ಒಪ್ಪಿಕೊಂಡಿದ್ದಾರೆ ಅಂತ ನಾನಾದರೂ ಇವತ್ತು ಅಂದ್ಕೊಂಡು ಎಲ್ಲ ರೈತಾಪಿ ಜನರಿಗೆ ಯಾರು ನಮ್ಮ ಪಕ್ಷಕ್ಕೆ ಮತಗಳನ್ನು ಕೊಟ್ಟು ಹೆಚ್ಚಿನ ಬಹುಮತದಿಂದ ನಮ್ಮೆಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ ಅವರಿಗೆ ನಾನು ಪಕ್ಷದ ಪರವಾಗಿ ಎನ್ ಡಿ ಎ ಮೈತ್ರಿಕೂಟದ ಪರವಾಗಿ ಹಾಗೂ ಡಾಕ್ಟರ್ ಸುಧಾಕರ್ ಅವರ ಪರವಾಗಿ ಕೂಡ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಥ್ಯಾಂಕ್ ಯು ಸರ್ ಇವತ್ತು ಎನ್ ಡಿ ಎ ಮೈತ್ರಿಕೂಟದಿಂದ ಏನು ಟಿ ಎ ಪಿ ಎಮ್ ಸಿ ಚುನಾವಣೆ ನಡೀತು ಒಂಬತ್ತು ಒಂಬತ್ತು ಬಿ ಕ್ಯಾಟಿಗರಿಯಲ್ಲಿ ಎ ಕ್ಯಾಟಿಗರಿಯಲ್ಲಿ ನಾಲ್ಕು ಗೆದ್ದಿರೋದಕ್ಕೆ ರೈತ ಜನಗಳಿಗೂ ಮತ್ತು ನಮ್ಮ ರಾಜ್ಯದ ನಮ್ಮ ತಾಲೂಕಿನ ಎಲ್ಲ ಡೆಕ್ಲೇರ್ ನಾವು ಸಂತೋಷ ಅವರು ನಾವು ಅವರಿಗೆ ಋಣವಾಗಿರ್ತೀವಿ ಇನ್ನು ಟಿ ಎ ಪಿ ಎಂ ಸಿ ಏನೇ ಕೇಳ್ತಿದ್ದಾವೆ ನಡ್ಕೊಂಡು ಹೋಗ್ಬೇಕು ಅಂತ ನನ್ನ ಅಭಿಪ್ರಾಯ ಇವತ್ತು ಏನು ಕೇಂದ್ರದಲ್ಲಿರ್ತಕ್ಕಂಥ ಕೇಂದ್ರದ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಮತ್ತು ಇಲ್ಲಿ ನಮ್ಮ ಸಂಸದರ ಕೆ ಕೇ ಸುಧಾಕರ್ ಎಂ ಪಿ ಅವರ ನೇತೃತ್ವದಲ್ಲಿ ಏನು ನಡೀತಾ ಇದೆ ಎಲ್ಲ ಚುನಾವಣೆಗಳು ನೋಡಿದಂಗೆ ಕೆ ವಿ ಅನ್ನು ಹೇಳ್ದಂಗೆ ಎಲ್ಲ ಚುನಾವಣೆಗಳು ನಾವು ಎನ್ ಡಿ ಎ ಮೈತ್ರಿಕೂಟದಿಂದ ನಾವು ಗೆಲ್ತಾ ಇದ್ದೀವಿ ಇದೇ ರೀತಿ ಮುಂದೆ ಅಂತ ನನ್ನ ಆಚೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಇರತಕ್ಕಂತಹ ರೈತರು ಡಾಕ್ಟರ್ ಸುಧಾಕರ್ ಅವರ ನಾಯಕತ್ವವನ್ನು ಒಪ್ಪಿದ್ದಾರೆ ಅಂತ ಒಂದು ಸ್ಪಷ್ಟ ಸಂದೇಶ ಇವತ್ತು ನಮಗೆ ಸಿಗ್ತಾ ಇದೆ ಯಾಕೆಂದರೆ ಇದಕ್ಕೆ ಮುಂಚೆ ನಡೆದಂತಹ ಪಿ ಎಲ್ ಡಿ ಬ್ಯಾಂಕ್ನ ಚುನಾವಣೆ ಇರ್ಬೋದು ಇವತ್ತು ನಡೆದಂತಹ ಟಿ ಎ ಪಿ ಸಿ ಎಂ ಎಸ್ ಚುನಾವಣೆ ಇರ್ಬೋದು ಸಂಪೂರ್ಣವಾಗಿ ಅಂದರೆ ಇವತ್ತು ನಾವು ಏನು ಬಿ ಕ್ಯಾಟಗರಿಯ ಒಂಬತ್ತಕ್ಕೆ ಒಂಬತ್ತನ್ನು ಸಾನೂನು ನಾವು ಜಯಶೀಲರಾಗಿದ್ದೀವಿ ಎ ಕ್ಯಾಟಗರಿನಲ್ಲಿ ಒಂದೇ ಒಂದು ಬಿಟ್ಟು ನಾಲ್ಕು ನಾವು ಜಯಶೀಲರಾಗಿದ್ದೀವಿ ಈ ಭಾಗದ ರೈತಾಪಿ ಜನ ಈ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯಾತೀತ ಜನತಾದಳದ ಮೈತ್ರಿವನ್ನು ಸಂಪೂರ್ಣವಾಗಿ ಒಪ್ಪಿದ್ದಾರೆ ಅಂತ ಇದು ಒಂದು ಮುನ್ಸೂಚನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ನಮಗೆ ಎಲ್ಲರಿಗೂ ಸಹ ತುಂಬ ಹುಮ್ಮಸ್ಸು ತಂದುಕೊಟ್ಟಿದೆ ಆದರೂ ಸಹ ಆ ಒಂದು ಸೀಟು ನಾವು ಸೋತಿದ್ದು ನಮಗೆಲ್ಲೋ ಒಂದು ಕಡೆ ಸ್ವಲ್ಪ ನೋವಾಗಿದೆ ಆ ಒಂದು ಸೀಟು ತುಂಬ ಮುಖ್ಯವಾಗಿತ್ತು ಅದು ಸೋಲ್ಬಾರ್ದಾಗಿತ್ತು ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ ಆದರೆ ಇವತ್ತಿನ ಒಂದು ಸಂದೇಶ ಏನು ಅಂತ ನೋಡೋದಾದರೆ ಮುಂದೆ ಬರ್ತಕ್ಕಂತಹ ತಾಲೂಕು ಪಂಚಾಯತಿ ಆಗ್ಬೋದು ಜಿಲ್ಲಾ ಪಂಚಾಯಿತಿ ಆಗ್ಬೋದು ಇನ್ಯಾವುದೇ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಈ ಒಂದು ಭಾಗದಲ್ಲಿ ಜನ ಡಾಕ್ಟರ್ ಸುಧಾಕರ್ ಅವರ ನಾಯಕತ್ವ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ದಳದ ಮೈತ್ರಿ ಎನ್ ಡಿ ಎನ್ನ ಸಂಪೂರ್ಣವಾಗಿ ಒಪ್ಪಿದರೆ ಅವರಿಗೆ ನಂಬಿಕೆ ಇದೆ ಡಾಕ್ಟರ್ ಸುಧಾಕರ್ ಅವರು ಬಿಟ್ರೆ ಬೇರೆ ಯಾರು ಸಹ ನಮಗೆ ನ್ಯಾಯವನ್ನು ಒದಗಿಸಲಿಕ್ಕೆ ಸಾಧ್ಯ ಇಲ್ಲ ನಮಗೆ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಸಂಪೂರ್ಣವಾಗಿ ಮನೆ ಬಾಗಿಲಿಗೆ ತಲುಪಿಸುವಂತಹ ಯಶಸ್ವಿ ಕೆಲಸವನ್ನ ಈ ಒಂದು ನಾಯಕತ್ವದಲ್ಲಿ ಅವರು ಕಾಣ್ತಾ ಇದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಒಂದು ಮುನ್ಸೂಚನೆ ಇದೆ ನಮಗೆ ಮುಂದಿನ ದಿನಗಳಲ್ಲಿ ಕೇವಲ ಒಂದೇ ಒಂದು ಚುನಾವಣೆಯಲ್ಲಿ ನಾವು ಸೋತಿದ್ದೇವೆ ಆದರೆ ಇನ್ನು ಎಲ್ಲ ಚುನಾವಣೆಗಳಲ್ಲೂ ಸಹ ನಾನು ಮುಂದೆ ಗೆಲ್ತೀವಿ ಅಂತಕ್ಕಂಥದ್ದನ್ನು ಭರವಸೆಯನ್ನು ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ ಮತ್ತೊಮ್ಮೆ ಡಾಕ್ಟರ್ ಸುಧಾಕರ್ ಅವರ ಚುನಾವಣಾ ಚಾಣಕ್ಷತೆ ಬಹುಶಃ ಇವತ್ತನ್ನು ನಾನು ಇದನ್ನು ಹೇಳಲೇಬೇಕು ಚುನಾವಣಾ ಚಾಣಕ್ಷತೆ ಈ ಭಾಗದಲ್ಲಿ ಈ ಕ್ಷೇತ್ರದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಅವರನ್ನ ಮೀರಿಸುವವರು ಇನ್ನೊಬ್ಬರು ಇಲ್ಲ ಅನ್ನೋದನ್ನ ಈ ಚುನಾವಣೆ ಸಹ ಒಂದು ಉದಾಹರಣೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಥ್ಯಾಂಕ್ ಯು ಸರ್